Hi friends, good morning, welcome back to my YouTube channel Npt kannada Vlogs. ನಾನು ಪ್ರಿಯಾ ಅಂತ ಹೇಳಿ. ಬನ್ನಿ, ನೆನ್ನೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು. ಬೆಳಿಗ್ಗೆ ಸ್ನಾನ, ಪೂಜೆ, ನಂತರ ಈಗ ಅಡುಗೆ ಕೂಡ ರೆಡಿ ಮಾಡ್ತಾಯಿದ್ದೀನಿ ನಾನು. ಬೆಳಿಗ್ಗೆ ಬಂದು ಟಿಫನಿಗೇನೂ ಮಾಡಿರಲಿಲ್ಲ ನೋಡಿ ನಾನು. ಯಾಕೆ ಅಂದರೆ ನನಗೆ ನನ್ನ ಚಿಕ್ಕ ಮಗಳಿಗೆ ಸ್ವಲ್ಪ ಆರಾಮಿರಲಿಲ್ಲ, ಹುಷಾರಿರಲಿಲ್ಲ ಮೈಯಲ್ಲಿ. ಹಾಗಾಗಿ ಅವಳಿಗೆ ಡಾಕ್ಟ್ರ್ ಹತ್ರ ತೋರಿಸ್ಕೊಂಡು ಬಂದಿದ್ದಿತ್ತು. ಕಾಲೇಜಿಗೆ ಕೂಡ ಏನಾದರೂ ಕ್ಯಾರಿಯರು, ಟಿಫನು, ಅಡುಗೆ ರೆಡಿ ಮಾಡ್ತಾಯಿದ್ದೀನಿ. ಬಟ್ ಏನಾಗುತ್ತಾ ನೋಡಬೇಕು. ಟಿಫನ್ ಬಂದು ಬೆಳಿಗ್ಗೆ ಇಡ್ಲಿನೇ ತಂದು ಕೊಟ್ಬಿಡ್ರಿ, ಯಾಕಂದರೆ ಅವಳಿಗೆ ಸ್ವಲ್ಪ ಜ್ವರ ಇರೋದ್ರಿಂದ. ಈಗ ಇಡ್ಲಿ ತಿಂದುಬಿಟ್ಟು ನಂತರ ಮೆಡಿಸನ್ ಅದೆಲ್ಲ, ಗುಳಿಗೆ ಅದೆಲ್ಲ ತೊಗೊಂಡು ಕಾಲೇಜಿಗೆ ಹೋಗಲಿ. ಅದಾದ ನಂತರ ಕ್ಯಾರಿಯರ್ ಬೇಕಂದರೆ ಕೊಟ್ಟು ಬರುವಂತ್ರಿ ಅಂತ ಹೇಳಿದ್ದೆ. ಇಲ್ಲಾಂದರೆ ಕಾಲೇಜ್ನಲ್ಲಿನೇ ಕ್ಯಾಂಟೀನ್ ಇದೆ ನೋಡಿ, ಅಲ್ಲಿ ಕೂಡ ದುಡ್ಡು ಕೊಟ್ಬಿಟ್ಟು ನಾವು ಟೋಕನ್ ಅದೆಲ್ಲ ತೊಗೊಂಡು ಊಟ ಕೂಡ ಮಾಡ್ಬೋದು ನೋಡಿ. ಹಾಗಾಗಿ ಎರಡು ಕೂಡ ಆಪ್ಷನ್ ಇಟ್ಟಿದ್ದೀನಿ ನಾನು. ಅಂದರೆ ಬೆಳಿಗ್ಗೆ ನಾನು ಕೂಡ ಸ್ವಲ್ಪ ಲೇಟಾಗೆ ಎದ್ದೀನಿ ಅಂತ ಹೇಳ್ಬೋದು ನೋಡಿ. ಅವಳಿಗೆ ಆರಾಮಿರಲಿಲ್ಲಲ್ಲ, ಕಾಲೇಜಿಗೆ ಬೇಡ ಅಂತ ಹೇಳಿದ್ವಿ. ರಾತ್ರಿ ಎಲ್ಲ ಓಕೆ ಅಂತ ಹೇಳಿದ್ಲು. ನಂತರ ಬೆಳಿಗ್ಗೆ ಎದ್ದ ತಕ್ಷಣ ಇಲ್ಲಮ್ಮ ನಾನು ಹೋಗಬೇಕು, ಮತ್ತೆ ಏನಾದರೂ ಹೊಸ್ದಾಗಿ ಲೆಸನ್ಸ್ ನಂತರ ಏನಾದರೂ ಹೇಳಿದರೆ ನನಗೆ ಡೀಟೇಲಾಗಿ ಅರ್ಥ ಆಗಲ್ಲ, ಹಾಗಾಗಿ ನಾನು ಹೋಗಲೇಬೇಕು ಕಾಲೇಜಿಗೆ ಅಂಥೇಳಿ ಹಠ ಮಾಡಿ ಕಾಲೇಜ್ಗೆ ಹೋದ್ಲು. ಅವಳನ್ನ ನಾನೇ ಹೋಗಿ ಬಿಟ್ಟು ಬಂದೆ ನೋಡಿ. ಆಟೋದ ಹತ್ರ ಹೋಗಿ ಬಿಟ್ಟು ಬಂದೆ. ನಂತರ ಗುಳಿಗೆ ಕೂಡ ಕೊಟ್ಟಿದ್ದೆ ಅವಳಿಗೆ, ಮಧ್ಯಾಹ್ನ ಕೂಡ ತೊಗೊಳೋವಿದ್ದು. ಹಾಗಾಗಿ ಈಗ ಅಡುಗೆ ಕೂಡ ಎಮರ್ಜೆನ್ಸಿ ಅಂದರೆ ರೆಡಿ ಮಾಡಿ ಇಟ್ಬಿಡ್ತೀನಿ. ನಮಗಾದರೂ ಮಧ್ಯಾಹ್ನಕ್ಕೆ ಊಟಕ್ಕೆ ಬೇಕಲ್ಲ. 1:30 2 ಗಂಟೆ ಒಳಗನೆ ಊಟಕ್ಕೆ ಕೂಡ್ತೀವಿ ನೋಡಿ ನಾವು. ಯಾವಾಗ ಒಂದು ಟೈಮು ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ಟೈಮಿಂಗ್ ಅಂದರೆ 1:30 ಈ ರೀತಿಯಾಗಿ 2 ಗಂಟೆಗೆ ನಾವು ಊಟ ಮಾಡ್ತೀವಿ ನೋಡಿ ಮನೆಯಲ್ಲಿ. ಹಾಗಾಗಿ ನಮಗಾದರೂ ಬರುತ್ತಲ್ಲ ಅಂತ ಹೇಳ್ಬಿಟ್ಟು ನಾನೀಗ ಅಡುಗೆ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಅಡುಗೆ ಬಂದು ಮಿಕ್ಸಿ ಕೂಡ ಹಾಕಿದೆ ನಾನು ಆಲ್ರೆಡಿ, ನಿಮ್ಮ ಜೊತೆ ತೋರಿಸಿದೆ ನಾನು ಏನು ಮಿಕ್ಸಿ ಮಾಡಿದೆ ಅಂಥೇಳಿ. ಮಿಕ್ಸಿಗೆ ಬಂದು ಜೀರಿಗೆ, ನಂತರ ಹಸಿಮೆಣ್ಸಿಕಾಯಿ, ನಂತರ ಕರಿಬೇವು, ಕೊತ್ತಂಬರಿ ಇಷ್ಟೆಲ್ಲ ಹಾಕಿಬಿಟ್ಟು ಹಿಂಗೆ ಅದೆಲ್ಲ ಹಾಕಿಬಿಟ್ಟು ಮಿಕ್ಸಿ ಮಾಡಿ ಇಟ್ಕೊಂಡೆ. ಏನು ಮಾಡ್ತಾಯಿದ್ದೀನಿ ಅಂದರೆ ಮುದ್ದೆ ಪಲ್ಯ ಮಾಡ್ತಾಯಿದ್ದೀನಿ ನೋಡಿ ಅಡುಗೆ ಬಂದು ನಾನು. ಅದ್ರ ಜೊತೆಗೆ ರೈಸ್ ಕೂಡ ಮಾಡ್ತಾಯಿದ್ದೀನಿ. ಮಗಳಿಗೆ ಬಾಕ್ಸ್ ಕೂಡ ಕಳಿಸ್ಬೋದಲ್ಲ ಅಂತ ಹೇಳ್ಬಿಟ್ಟು. ಯಾಕಂದರೆ ನಮ್ಮನೆಯವರು ಸ್ವಲ್ಪ ಆ ಕಡೆ ಹೋದ್ರೆ ಒಂದು ಸ್ವಲ್ಪ ಹೋಗಿ ವಿಚಾರಿಸ್ಕೊಂಡು ಬರ್ತೀನಿ ಕಾಲೇಜಿನಾಗ ಹಿಂಗೆ ಆರಾಮಿದ್ದಾಳೆ ಏನು ಅಂತ ಹೇಳ್ಬಿಟ್ಟು ಅಂತ ಹೇಳಿದ್ರು. ಇಲ್ಲಾಂದರೆ ಅವಳಿಗೆ ಆದರೂ ಹೇಳಿದ್ವಿ ನಾವು, ನಿನಗೆ ಸ್ವಲ್ಪ ಸುಸ್ತು ಅದೇ ರೀತಿ ಅಂತ ಅನಿಸಿದರೆ ಫೋನ್ ಮಾಡಮ್ಮ, ರಿಟರ್ನ್ ಮಧ್ಯಾಹ್ನ ಈ ಟೈಮಿಗೆ ಕರ್ಕೊಂಡು ಬರ್ತೀವಿ ಅಂತ ಹೇಳಿದ್ವಿ. ಹಾಗಾಗಿ ಓಕೆ ಅಂತ ಹೇಳಿದ್ಲು. ನಮ್ಮನೆಯವ್ರು ಕೂಡ ಹೋಗಿದ್ರಂತ ಆ ಕಡೆ. ಯಾಕಂದರೆ ಸಮಾಧಾನ ಆಗೋದಿಲ್ಲ ನೋಡಿ ಮಕ್ಕಳಿಗೆ ಹುಷಾರಿಲ್ಲ ಅಂದರೆ, ಬೇಡ ಅಂದರೂ ಕೂಡ ಹೋಗಿದ್ದಾಳೆ ಕಾಲೇಜಿಗೆ. ಹಾಗಾಗಿ ಇಲ್ಲ ಆರಾಮಿದ್ದೀನಿ, ಕ್ಯಾರಿಯರ್ ಕೂಡ ಆದರೆ ತೊಗೊಂಡು ಬನ್ನಿಯಪ್ಪ ಅಂತ ಹೇಳಿದ್ಲಂತ. ಹಾಗಾಗಿ ನಾನು ಕೂಡ ಈಗ ಅಡುಗೆ ಕೂಡ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ವೀಡಿಯೋ ಕಂಟಿನ್ಯೂ ಆಗಿ ನೋಡ್ಕೋತೋಗಿ. ಇಷ್ಟ ಆದರೆ ಲೈಕು, ಶೇರು, ಕಮೆಂಟು, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ ನೋಡಿ. ಬನ್ನಿ ಫ್ರೆಂಡ್ಸ್, ವೀಡಿಯೋನ ಕಂಟಿನ್ಯೂ ಆಗಿ ನೋಡ್ಕೋತೋಗಿ ಅಂತ ಕೇಳ್ತೀನಿ.
Hi friends, good morning, welcome back to my YouTube channel Npt Kannada Vlogs. ನಾನು ಪ್ರಿಯಾ ಅಂಥೇಳಿ. ಟೈಮ್ ಬಂದು 11:15 ಆಗಿರ್ಬೋದು ನೋಡಿ. ನಾನು ಕೂಡ ಈಗ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಬಂದು ಟಿಫನ್ನು ಮನೇಲಿ ಏನೂ ಮಾಡಿರಲಿಲ್ಲ. ಯಾಕೆ ಅಂತಂದರೆ ಚಿಕ್ಕವಳ ಮಗಳಿಗೆ ಸ್ವಲ್ಪ ಜ್ವರ ಕೂಡ ಇತ್ತು ನೋಡಿ. ಹಾಗಾಗಿ ನಮ್ಮ ಮನೆಯವರು ಅವಳಿಗೆ ಟಿಫನಿಗೆ ಬಂದು ಇಡ್ಲಿ ತೊಗೊಂಡು ಬರ್ತೀನಿ, ಮತ್ತು ನೀವು ಯಾಕೆ ಮಾಡ್ಕೋತೀರಾ ಬೇಡ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಇಡ್ಲಿನೇ ತೊಗೊಂಡು ಬಂದರು. ಹಾಗಾಗಿ ಎಲ್ಲರದು ಟಿಫಿನ್ ಕೂಡ ಆಯಿತು. ಮಗಳು ಕೂಡ ಟಿಫಿನ್ ಮಾಡಿಬಿಟ್ಟು ಗುಳಿಗೆ ಅದೆಲ್ಲ ತೊಗೊಂಡ್ಬಿಟ್ಟು ಔಷಧ ಅದೆಲ್ಲ ತೊಗೊಂಡು ಕಾಲೇಜಿಗೆ ಹೋದ್ಲು ನೋಡಿ ಅವಳು. ಹಾಗಾಗಿ ಅವಳದೇನು ಇವತ್ತು ಕ್ಯಾರಿಯರ್ ಇಲ್ಲ. ಯಾಕಂತಂದರೆ ಸ್ವಲ್ಪ ಆರಾಮಿಲ್ಲ ಅಂತಂದರೆ ಫೋನ್ ಕೂಡ ಮಾಡಮ್ಮ, ಬಂದು ನಿನ್ನ ಕರ್ಕೊಂಡು ಬರ್ತೀವಿ ಅಂಥೇಳಿ ಹಾಗೆ ಕಳಿಸಿದ್ವಿ. ಬಟ್ ಅವಳು ಆರಾಮಿದ್ದೀನಿ ಅಂತಂದರೆ ಅವಳಿಗೆ ದುಡ್ಡು ಕೂಡ ಕೊಟ್ಟು ಕಳಿಸಿದ್ವಿ ನಾವು. ಅಂದರೆ ಅಲ್ಲೇ ಹಾಸ್ಟೆಲಲ್ಲೇ, ಸಾರಿ ಕಾಲೇಜಲ್ಲೇ ಮೆಸ್ ಇದೆ ನೋಡಿ, ಅಂದರೆ ಊಟಕ್ಕೆಲ್ಲ ವ್ಯವಸ್ಥೆ ಇದೆ. ದುಡ್ಡು ಏನಾದರೂ ಕೊಟ್ಬಿಟ್ರೆ ನಾವು ಅಲ್ಲೇ ಊಟ ಮಾಡ್ಕೋತಾರಲ್ಲ ಅಂತ ಹೇಳಿಬಿಟ್ಟು ನಾನು ಕೂಡ ಅಡುಗೆ ಮಾಡಿ ಬಾಕ್ಸಿಗೆ ಹಾಕಿದ್ದೆ. ಬಟ್ ಇಲ್ಲ ಬೇಡ ಅಂತಂದ್ರು ನಮ್ಮ ಮನೆಯವರು. ಯಾಕಂತಂದರೆ ಅಡುಗೆ ಮಾಡಿದ್ದು ಆರಾಮ್ ಬೇರೆ ಇರಲಿಲ್ಲಲ್ಲ, ಹಾಗಾಗಿ ಊಟ ಏನು ಮಾಡ್ತಾಳೆ ಬೇಡ, ಬೇಕಂದ್ರೆ ವಾಪಸ್ ಕೂಡ ಕರ್ಕೊಂಡು ಬರ್ಬೋದಲ್ಲ ಅಂತಂದು ಅವಳಿಗೆ ದುಡ್ಡು ಕೂಡ ಕೊಟ್ಟು ಕಳಿಸಿದ್ದಾಯ್ತು ನೋಡಿ. ನಾನು ಅವತ್ತು ಆಟೋ ತನಕ ಹೋಗಿ ಅವಳ ಆಟೋದಲ್ಲಿ ಬಿಟ್ಟು ರಿಟರ್ನ್ ಮನೆಗೆ ಬಂದು ಸ್ನಾನ ಪೂಜೆ ಅದೆಲ್ಲ ಆದ ನಂತರ ಈಗ ಟಿಫನ್ ಕೂಡ ಮಾಡಿದ್ವಿ. ಹೇಳಿದ್ನಲ್ಲ ಅದರಲ್ಲಿ ಇಡ್ಲಿ ತೊಗೊಂಡು ಬಂದಿದ್ರಂತ. ಹಾಗಾಗಿ ಇವತ್ತು ಬೆಳಗ್ಗೆ ಎದ್ದು ಟಿಫನಿಂದ ಯಾವುದೇ ಇದ್ದಿಲ್ಲ ನೋಡಿ ಮಾಡೋದು. ಹಾಗಾಗಿ ಈಗ ಅಡುಗೆ ಕೂಡ ಮಾಡ್ತಾಯಿದ್ದೀನಿ. ಇವತ್ತು ಹಸಿ ಮೆಣ್ಸಿನ್ಕಾಯಿ ಅಂದರೆ ಮೆಣ್ಸಿನ್ಕಾಯಿ ಹಾಕಿಬಿಟ್ಟು ಸ್ವಲ್ಪ ಮೆಣಸು ಜೀರಿಗೆ ಎಲ್ಲ ಹಾಕಿಬಿಟ್ಟು ನಾನು ಇವತ್ತು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವಳಿಗೆ ಕೂಡ ಜ್ವರ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಆರಾಮಾಗುತ್ತಾ, ಬಾಯಿಗೆ ಟೇಸ್ಟ್ ಕೊಡುತ್ತಾ ಅಂತ ಹೇಳಿಬಿಟ್ಟು ನಾನು ಹಾಗೆ ರೈಸ್ ಕೂಡ ಮಾಡ್ತಾಯಿದ್ದೀನಿ. ಚಪಾತಿ ರೊಟ್ಟಿ ಏನಾದರೂ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಹಾಗೇನಾರು ಮಾಡಿದರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಂತ. ಬನ್ನಿ ಫ್ರೆಂಡ್ಸ್, ವೀಡಿಯೋ ಕಂಟಿನ್ಯೂ ಆಗಿ ನೋಡ್ಕೊತೋಗಿ. ಇಷ್ಟ ಆದರೆ ಲೈಕು, ಶೇರ್, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ನೋಡ್ತಾ ಇದ್ದೀರಲ್ಲ, ಸಿಂಪಲ್ಲಾಗಿ ಪೂಜೆ ಮಾಡಿದ್ದೆ. ಮನೆಯಲ್ಲಿ ಹೂ ಖಾಲಿಯಾಗಿತ್ತು, ಹಾಗಾಗಿ ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ಮರ್ತು ಬಂದ್ರಂತೆ. ಹಾಗಾಗಿ ಸಿಂಪಲ್ಲಾಗಿ ಪೂಜೆ ಕೂಡ ಮುಗಿಸಿದೆ ನೋಡಿ. ವೀಡಿಯೋ ಮಾಡ್ಕೊಂಡಿದ್ನೆಲ್ಲ ಶೇರ್ ಮಾಡಿಬಿಟ್ರೆ ಆಯಿತು, ಮತ್ತು ಇಲ್ಲಾಂದರೆ ಗ್ಯಾಲರಿಯಲ್ಲಿ ಸುಮ್ಮನೆ ಉಳ್ಕೊಂಡು ಬಿಡುತ್ತಂತ ಅನ್ನೋದಕ್ಕೆ ಇವಾಗ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡಿ ಬಿಸಿ ಬಿಸಿ ಅನ್ನ ರೆಡಿಯಾಗಿದೆ. ಯಾಕಂದರೆ ನಮ್ಗೆ ರೊಟ್ಟಿ, ಚಪಾತಿ, ಥಾಲಿಪೆಟ್ಟು ಏನಾದರೂ ತಿಂದರೂ ಕೂಡ ರೈಸ್ ಬೇಕಾಗುತ್ತೆ ನೋಡಿ ಒಂದು ಸ್ವಲ್ಪ. ಹಾಗಾಗಿ ರೈಸ್ ಕೂಡ ಮಾಡಿದ್ದೀನಿ. ಮೆಂತ್ಯ ಪಲ್ಯ, ನಂತರ ಮೂಲಂಗಿ ತಪ್ಪಲ, ಸ್ವಲ್ಪ ಈ ರೀತಿಯಾಗಿ ರಾಜಗಿರಿ ಪಲ್ಯ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ತಾಳ್ಸಿದ್ದೀನಿ ನೋಡಿ. ಪಲ್ಯ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಈರುಳ್ಳಿ ಕೂಡ, ಒಂದು ಈರುಳ್ಳಿ ಕೂಡ ನಾನು ಇದರಲ್ಲಿ ಒಗ್ಗರಣೆಯಲ್ಲಿ ಹಾಕಿ ತಾಳ್ಸಿದ್ದೀನಿ. ಯಾಕಂದರೆ ಯಾವಾಗಲೂ ನಾವು ಹಸಿ ತರಕಾರಿ ತಿನ್ಬೇಕಂತ ಹೇಳ್ತೀವಿ ಖರೆ, ಬಟ್ ಮುಲ್ಲಂಗಿ ಅದೆಲ್ಲ ತಿನ್ಲಿಕ್ಕೆ ಸ್ವಲ್ಪ ಮಕ್ಕಳು ಬೇಡ ಅಂತಾರೆ. ಹಾಗಾಗಿ ನಾನು ಸ್ವಲ್ಪ ಈ ರೀತಿಯಾಗಿ ಒಗ್ಗರಣೆ ಹಾಕಿ ತಾಳ್ಸಿಟ್ಟಿದ್ದೀನಿ. ಅಂದರೆ ಬಿಸಿ ಅನ್ನಕ್ಕೂ ಊಟ ಮಾಡ್ಬೋದು, ನಂತರ ಚಪಾತಿ ರೊಟ್ಟಿ ಈ ರೀತಿಯೂ ನಾವು ಊಟ ಮಾಡ್ಬೋದು ನೋಡಿ. ಬಿಸಿ ಅನ್ನಕ್ಕಂತೂ ತುಂಬ ಸೂಪರಾಗಿರುತ್ತೆ ಅಂತ ಹೇಳ್ತೀನಿ ನೋಡಿ. ಅದೇ ರೀತಿಯಾಗಿ ನಾನು ಮುದ್ದೆ ಪಲ್ಯ ಕೂಡ ರೆಡಿ ಮಾಡಿದೆ. ಬಿಸಿ ಬಿಸಿ ಮುದ್ದೆ ಪಲ್ಯ ಕೂಡ ರೆಡಿ ಆಯಿತು. ಟಿಫನ್ ಏನು ಮಾಡಿರ್ತೀವಲ್ಲ ನಾವು, ಅದು ಆ ಪೂಜೆ ಅದೆಲ್ಲ ಸ್ನಾನ ಅದಾದ ನಂತರನೇ ಇಮಿಡಿಯೇಟ್ಲಿ ನಾನು ಅಡುಗೆ ಕೂಡ ಸ್ವಲ್ಪ ರೆಡಿ ಮಾಡ್ತೀನಿ ನೋಡಿ. ಒಂದು 10-15 ನಿಮಿಷ ಬಿಟ್ಬಿಟ್ಟು 11, 11:30ಗೆ ಈ ರೀತಿಯಾಗಿ ಅಡುಗೆ ಸ್ಟಾರ್ಟ್ ಮಾಡ್ಕೊಂಬಿಡ್ತೀನಿ ನಾನು. ಅದಾದ ನಂತರ ದೊಡ್ಡವಳು ಸ್ವಲ್ಪ ಇಡ್ಲಿ ತಿಂದಿದ್ಲು ನೋಡಿ. ಬೆಳಗ್ಗೆ ಹೇಳಿದ್ನಲ್ಲ ಇಡ್ಲಿ ತರಿಸಿದ್ನಂತ, ಬಟ್ ಅವಳು ಜಾಸ್ತಿ ತಿನ್ನಲಿಲ್ಲ, ಎರಡೇ ಎರಡು ಇಡ್ಲಿ ತಿಂದಿದ್ಲು. ಹಾಗಾಗಿ ಮನೆಯಲ್ಲಿ ದೋಸೆ ಹಿಟ್ಟಿತ್ತು, ಸ್ವಲ್ಪ ಚಟ್ನಿ ಪುಡಿ ತುಪ್ಪ ಅದೆಲ್ಲ ಹಾಕ್ಕೊಟ್ಟಿದ್ದೆ ನಾನು. 2 ದೋಸೆ, ಒಂದೇ ಸಾಕಂತ ಹೇಳಿದ್ಲಂತ, ನನಗೆ ಕೇಳಿಸಿರ್ಲಿಲ್ಲ, ಹಾಗಾಗಿ 2 ದೋಸೆ ಹಾಕ್ಕೊಟ್ಟಿದ್ದೆ. ಒಂದರಲ್ಲೇ ಅರ್ಧ ತಿಂದು ಈ ರೀತಿಯಾಗಿ ಇಟ್ಟಿದ್ದಾಳೆ. ಊಟಕ್ಕೆ ನಾನು ಸ್ವಲ್ಪ ಹೊರಗಡೆ ಹೋಗೋದಿತ್ತು ನೋಡಿ, ಹಾಗಾಗಿ ಮಗಳಿಗೆ ಹೇಳ್ತಾ ಇದ್ದೆ, ಅಪ್ಪ ಬಂದರೆ ಊಟಕ್ಕೆ ಕೂಡ ಹಾಕು, ನೀನು ಕೂಡ ಊಟ ಮುಗಿಸು, ಯಾಕಂದರೆ ಊಟ ಮಾಡಂತ ಹೇಳಿರ್ತೀವಿ, ಏನು ಎಲ್ಲ ರೆಡಿ ಮಾಡಿ ಅಡುಗೆ ಮಾಡಿ ಇಟ್ಟಿರ್ತೀವಿ ಅಷ್ಟೇ ನೋಡಿ. ಅವರ ಅಡುಗೆ ಊಟಕ್ಕೆ ಹಾಕ್ಕೊಳ್ಳೋದು ಅನ್ನ ಸಾರು ಅಥವಾ ಅನ್ನ ಮುದ್ದೆ ಪಲ್ಯ ಈ ರೀತಿಯಾಗಿ. ಹಾಗಾಗಿ ನಾನು ಪ್ರತಿಯೊಂದು ಕೂಡ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಗ್ಯಾಸೆಲ್ಲ ಒರೆಸ್ಬಿಟ್ಟು ನಂತರ ಏನು ಉಪ್ಪಿನಕಾಯಿ ಚಟ್ನಿ ಪುಡಿ ಮೆಂತ್ಯದ ಹಿಟ್ಟು ನಂತರ ತೊಕ್ಕಂತೇನು ಹೇಳ್ತೀವಲ್ಲ, ತುಪ್ಪ ಅದೆಲ್ಲ ಒಂದೇ ಕಡೆ ಇಟ್ಟಿರ್ತೀನಿ ನೋಡಿ. ಈ ರೀತಿಯಾಗಿಟ್ಟರೆ ಸ್ವಲ್ಪ ಕಂಡಾದರೂ ಊಟ ಮಾಡಲಿ ಅನ್ನೋದಕ್ಕೆ ನಾನು ಈ ರೀತಿಯಾಗಿ ಎಲ್ಲ ಜೋಡಿಸಿಟ್ಟಿರ್ತೀನಿ. ಮನೆಯಲ್ಲೇ ನಾನೇ ಇದ್ದರೆ ಊಟಕ್ಕೆ ಹಾಕ್ತೀನಿ ನೋಡಿ ಅವರಿಗೆ. ಹಾಗಾಗಿ ಸ್ವಲ್ಪ ಹೊರಗಡೆ ಹೋಗೋದಿದೆ, ನೀವೇ ಊಟ ಮಾಡಿಪುಟ್ಟ ಅಂತ ಹೇಳಿದ್ದೆ ದೊಡ್ಡವಳಿಗೆ. ನಮ್ಮನೆಯವ್ರು ಕೂಡ ಬಂದ್ರಂತೆ, ಊಟ ಕೂಡ ಮಾಡಿದ್ರು ನೋಡಿ ಅವರು. ಅದಾದ ನಂತರ ನಾನು ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಈ ರೀತಿಯಾಗಿ ಸ್ವಚ್ಛಾಗಿ ಇಟ್ಕೊಳ್ಳೋಣ, ಯಾಕಂದರೆ ಸಾಯಂಕಾಲ ಟೀ ಟೈಮಿಗೆ ಸ್ವಲ್ಪ ಈ ರೀತಿಯಾಗಿ ಕ್ಲೀನಾಗಿದ್ದರೆ ನನಗೆ ಖುಷಿಯಾಗುತ್ತೆ ನೋಡಿ. ನೆಕ್ಸ್ಟ್ ಟೀ ಮಾಡಿದ ತಕ್ಷಣ ಏನಾದರೂ ಸ್ನ್ಯಾಕ್ಸ್ ಕೇಳಿದರೆ ಮಕ್ಕಳು ಮಾಡಿಕೊಡೋದಕ್ಕಂಥೇಳಿ ನೋಡಿ ಹೇಳಿದ್ನೆಲ್ಲ, ಗ್ಯಾಸ್ ಕಟ್ಟೆಲ್ಲ ಕ್ಲೀನ್ ಮಾಡಿಬಿಟ್ಟು ಈ ರೀತಿಯಾಗಿ ರೆಡಿ ಮಾಡಿಟ್ಟಿದ್ದೆ ನಾನು. ಹಾಗೆ ನಾನು ಕೂಡ ಸ್ವಲ್ಪ ಊಟ ಅದೆಲ್ಲ ಮುಗಿಸ್ಕೊಂಡು ಬಜಾರ್ಗೆಲ್ಲ ಹೋಗಿ ಬಂದೆ. ಮಗಳಿಗೆ ಕೂಡ ಹೇಳಿದೆ ನೋಡಿ, ಬೇಡ ಆರಾಮಿಲ್ಲ ನಿನಗೆ, ಬೇರೆ ಏನಾದರೂ ಮಾಡಿಕೊಡ್ತೀನಿ ಬಿಸಿ ಉಪ್ಪಿಟ್ಟು ಈ ರೀತಿಯಾಗಿ ಅಂತಂದರೆ, ಇಲ್ಲ ನನಗೆ ಮ್ಯಾಗಿ ತಿನ್ನಂಗಾಗಿದೆ, ಹಾಗಾಗಿ ಮ್ಯಾಗಿನೇ ಮಾಡಿಕೊಡು ಅಂತ ಹೇಳಿದ್ದು ನೋಡಿ. ಮಾಡಿಕೊಟ್ಟಿದ್ದೀನಿ, ಬಟ್ ಅವಳಿಗೆ ಟೇಸ್ಟನೇ ಬರ್ತಾಯಿಲ್ಲ ಅಂತ, ಹಾಗಾಗಿ ಸ್ವಲ್ಪ ಬಿಸಿ ಇತ್ತಲ್ಲ ಆರಲಿ ಅಂತೇಳಿ ಇಟ್ಟಿದ್ದಾಳೆ. ನೋಡ್ತಾ ಇರ್ಬೋದು ನೋಡಿ, ಆರಾಮಿಲ್ಲಲ್ಲ, ಮುಖ ಕೂಡ ಯಾವ ರೀತಿಯಾಗಿದೆ ಅಂತೇಳಿ. ಬಂದು ಸಾಯಂಕಾಲ 6:30ಗೆ ಬರ್ತಾಳೆ ನೋಡಿ. ಬಂದ ತಕ್ಷಣ ಸ್ವಲ್ಪ ರೆಸ್ಟ್ ಮಾಡಿದ್ಲು, ಟೀ ಅದೆಲ್ಲ ಕುಡಿದ್ಬಿಟ್ಟು ನಂತರ ಬೇರೆ ಏನಾದರೂ ಉಪ್ಪಿಟ್ಟು ಬಿಸಿ ಉಪ್ಪಿಟ್ಟು ಮಾಡ್ಕೊಡ್ತೀನಿ ಅಂದರೆ ಬೇಡ ಅಂಥೇಳಿ ಮ್ಯಾಗಿ ಮಾಡಿಸ್ಕೊಂಡಿದ್ದಾಳೆ. ಸ್ವಲ್ಪ ಬಿಸಿ ಇದೆಲ್ಲ, ಹಾಗಾಗಿ ಈ ರೀತಿಯಾಗಿ ಆರ್ಲಿಕ್ಕೆ ಇಟ್ಟಿದ್ದಾಳೆ ನೋಡಿ. ಓಕೆ ಫ್ರೆಂಡ್ಸ್, ಮತ್ತೆ ನಾಳಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.